ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು, ಉಪಕಾರವ ಮಾಡಲಾರ, ಬದುಕಿದರೆ ಸೈರಿಸಲಾರ. ಸ್ನೇಹಿತರೆ, ಈ ಹಾಡು ಪ್ರಾಣಿಗಳ ಪ್ರಾಮುಖ್ಯತೆಯನ್ನು ಹೇಳ್ತದೆ ಅಲ್ವಾ? ಸ್ನೇಹಿತರೆ, ದೂರದ ಅಮೇರಿಕಾದಲ್ಲಿ ಶ್ವಾನಗಳಿಗೂ ಕೂಡ ಶಾಲೆಯನ್ನು ತೆರೆದಿದ್ದಾರಂತೆ. ಹೋಗಲಿ ಬಿಡಿ, ಒಳ್ಳೆಯದೇ. ನಮ್ಮಲ್ಲೇ ಒಬ್ಬರು ಸ್ನೇಹಿತರು ನಾಯಿಗಳಿಗಾಗಿ ಬೌಬೌ ಹಾಸ್ಟೆಲ್ ಒಂದನ್ನು ತೆಗೆದಿದ್ದಾರೆ. ಬನ್ನಿ ಸ್ನೇಹಿತರೆ, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಾವೆಲ್ಲರೂ ಒಂದಾನೊಂದು ಕಾಲದಲ್ಲಿ ಗ್ರಾಮೀಣ ಭಾಗದಲ್ಲಿ ಇದ್ದು ಬಂದವರೇ. ಪ್ರತಿಯೊಂದು ಮನೆಯಲ್ಲಿ ಕೃಷಿಗೆ ಪೂರಕವಾಗಿ ಎತ್ತು, ಹಸು, ಹೋರಿ, ಆಡು, ಕುರಿ, ಮೇಕೆ, ನಾಯಿ, ಕೋಳಿ ಮುಂತಾದ ಸಾಕು ಪ್ರಾಣಿಗಳನ್ನು ನಾವೆಲ್ಲರೂ ಸಾಕಿದ್ದೀವಿ. ಆದರೆ ಈಗ ಕೆಲಸದ ನಿಮಿತ್ತ ಪಟ್ಟಣಗಳಲ್ಲಿ ವಾಸಿಸುವ ನಾವುಗಳು ಸಾಕು ಪ್ರಾಣಿಗಳನ್ನು ಸಾಕಲು ನೂರು ಬಾರಿ ಯೋಚಿಸಬೇಕಾದ ಅನಿವಾರ್ಯ ನಮಗಿದೆ. ಆದರೂ ಪ್ರಾಣಿ ಪ್ರಿಯರು ಮುಖ್ಯವಾಗಿ ಸಾಕು ಪ್ರಾಣಿಗಳಾದ ನಾಯಿ ಮತ್ತು ಬೆಕ್ಕನ್ನು ವಿಶೇಷ ಕಾಳಜಿ ಮತ್ತು ಪ್ರೀತಿಯಿಂದ ಸಾಕುವುದು ತುಂಬ ಖುಷಿಯ ಸಂಗತಿ. ಸ್ನೇಹಿತರೆ, ಇಂತಹ ಸಾಕು ಪ್ರಾಣಿಗಳಿಗೆ, ಅದರಲ್ಲಿಯೂ ಮುಖ್ಯವಾಗಿ ನಾಯಿಗಳಿಗೂ ಬಂದಿದೆ ಬೋರ್ಡಿಂಗ್. ಹೌದು ಸ್ನೇಹಿತರೆ, ಬೌಬೌ ಹಾಸ್ಟೆಲ್ ಇದು ನಿಜ. ಬೌಬೌ ಉಮೇಶ್ ರವರು ಪೆಟ್ ರೆಸಾರ್ಟನ್ನು ಹೊಂದಿದ್ದು ನಾಯಿಗಳಿಗೆ ವರವಾಗಿ ಪರಿಣಮಿಸಿದೆ. ಶ್ವಾನಗಳನ್ನು ಸಾಕಿರುವ ಶ್ವಾನ ಪ್ರಿಯರು ದೂರದ ಊರುಗಳಿಗೆ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಹೋಗಬೇಕಾದಾಗ ಇಂತಹ ಬೌಬೌ ಹಾಸ್ಟೆಲ್ಗಳಲ್ಲಿ ನಾಯಿಗಳನ್ನು ಬಿಟ್ಟು ಹೋಗಬಹುದಾಗಿದೆ. ಉತ್ತಮವಾದ ಪರಿಸರದಲ್ಲಿ ಇವುಗಳಿಗಾಗಿ ಸ್ವಿಮ್ಮಿಂಗ್ ಪೂಲ್ ಮತ್ತು ವಿಶೇಷವಾಗಿ ಮಾರ್ಪಾಟು ಮಾಡಿರುವ ವಾಹನ, ನಾಯಿ ವಾಹನ ಹಾಗೂ ಇತರೆ ಅತ್ಯುತ್ತಮ ಸೌಲಭ್ಯಗಳನ್ನು ಈ ಬೌಬೌ ಹಾಸ್ಟೆಲ್ ಒಳಗೊಂಡಿದೆ. ಸ್ನೇಹಿತರೆ, ಬನ್ನಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ.
ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷ ವ್ಯಕ್ತಿ, ನೇರ ದಿಟ್ಟ ಆ, ಒಂಟಿ ಮಹಿಳೆ ದಿಟ್ಟ ಕೃಷಿ ಅಂತ ನಾವು ಒಂದು ಮೊದಲನೇ ವಿಡಿಯೋದಲ್ಲಿ ನೋಡಿದ್ವಿ. ಅವ್ರದ್ದೇ ಇಲ್ಲಿ ಒಂದು ನಾಯಿದು ಬೋರ್ಡಿಂಗ್ ಹಾಸ್ಟೆಲ್ನ ಮಾಡ್ತಾ ಇದ್ದಾರೆ. ಅದ್ರದ್ದು ಒಂದು ಸೆಟಪ್ ನಡೀತಾ ಇದೆ. ಆ ಅದ್ರ ಬಗ್ಗೆ ನಮ್ಮ ಮೀನಮ್ನವ್ರನ್ನ ಕೇಳೋಣ. ಮೀನಮ್ನವ್ರೆ, ಇದೇನು ಸೆಟಪ್ ಇದು? ಒಂದು ವಾಚ್ ಅವರ್ಸ್ ತರ ಮಾಡಿದ್ದೀರಿ.
ಸರ್, ಇದು ಸಿಟಿಲಿ ಒಬ್ರು ಬೋಬೋ ರಮೇಶ್ ಅಂತ, ಉಮೇಶ್ ಅಂತ ಇದ್ದಾರೆ.
ಹಾ ಹಾ. ಹಾ. ಉಮ್, ಹಾ.
ಅವರು ಪೆಟ್ ರೆಸಾರ್ಟ್ ಇಟ್ಕೊಂಡಿದ್ದಾರೆ.
ಓಕೆ, ಹಾ.
ಅವರು ಬಂದು ಈ ವಾತಾವರಣ ನೋಡಿ ನಮ್ಗೆ ಸ್ವಲ್ಪ ಜಾಗ ಕೊಡಿ, ಮ- ಬಾಡಿಗೆ ಕೊಡ್ತೀವಿ ಅಂತ ಹೇಳಿದ್ರು.
ಹಾ. ಹಾ. ಓಕೆ.
ಆಮೇಲೆ ನಾವು ಒಪ್ಕೊಂಡೆ.
ಓಕೆ.
ಅವ್ರು ಬಂದು ಇದನ್ನೆಲ್ಲ ರೆಡಿ ಮಾಡಿಸ್ಕೊಂಡ್ರು, ಫೆನ್ಸಿಂಗ್ ಎಲ್ಲ.
ಓಕೆ.
ಈಗ ವ್ಯಾನ್ ತಂದು ನಿಲ್ಸಿದ್ದಾರೆ ನಾಯಿಗೆ ಒಳಗಡೆ ಇಡ್ಸೋದಕ್ಕೆ.
ಓಕೆ. ಹಾ.
ಆಮೇಲೆ ಇಲ್ಲೊಂದು ಚಿಕ್ಕದಾಗಿ ಒಂದು ಶೆಡ್ ತರ ಕಟ್ತಾರೆ.
ಹಾ ಹಾ.
ಆ, ಅದೆಲ್ಲ ಸಾಮಾನೆಲ್ಲ ಬಂದಿದೆ ನೋಡಿ ಅಲ್ಲಿ.
ಕರೆಕ್ಟ್, ಕರೆಕ್ಟ್, ಹೌದು.
ಅದು ಬಂದ್ ಅದು ರೆಡಿ ಆದ್ಮೇಲೆ ನಾಯಿಗಳು ರೆಸಾರ್ಟ್ ಬರ್ತಾರೆ ಹಾಸ್ಟೆಲ್ ಇದಕ್ಕೆ ಉಳ್ಕೊಳ್ಳೋಕೆ.
ಹಾ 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 ಅಲ್ಲಿಗೆ ನಾಯಿಗಳು ಯಾವ ತರ ನಾಯಿಗಳು?
ಯಾವ ತರ ಅಂದ್ರೆ ಎಲ್ಲಾ ಬ್ರೀಡ್ ನಾಯಿಗಳು ಇರುತ್ತೆ, ಎಲ್ಲಾ ಜಾತಿ ನಾಯಿಗಳು ಇರುತ್ತೆ.
ಹಾ, ಅಂದ್ರೆ ಈಗ ಅದು ಸಿಟಿ ಓನರ್ಗಳು ಹೊರಗಡೆ ಹೋದಾಗ ಇವ್ರು ಇವ್ರು ಸಾಕ್ತಾರೆ.
ಆ ಹೊರಗಡೆ ಹೋದಾಗ ಹಾ ಹೊರಗಡೆ ಹೋದಾಗ ಜಾಗ ಇರಲ್ವಲ್ಲ ನಾಯಿ ಇಡೋದಕ್ಕೆ, ಅದಕ್ಕೆ ಉಮೇಶ್ ಹತ್ರ ಹೋಗಿ ಇಡ್ತಾರೆ.
ಹಾ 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 ಈಗ ಇದು ಏನಿದೆ ಇದು ಇಲ್ಲಿ ಮೇಲ್ಗಡೆ ಕಾಣ್ತಿದೆ?
ಅವರು ಚೆನ್ನಾಗಿ ನೋಡ್ಕೊಳ್ತಾರೆ ನಾಯಿಗಳನ್ನ. ಅವರು ಇದು ಮೇಲೆ ಬಂದವರು ಮೇಲೆ ಹತ್ಬೋದು, ಕೆಲವು ನಾಯಿಗಳು ಹತ್ತಾರೆ, ಕೂತ್ಕೊಳ್ತಾರೆ.
ಹಾ, ನಾಯಿಗಳಿಗೆ ಒಂದು ವಾಚ್ ಇದ್ದಂಗೆ, ಅವುಗಳು ಒಂದೇ ತರ ಇರೋದು ಬೇಡದು ಅಂದ್ಬಿಟ್ಟು ಅವು ಹತ್ತಿ ಇಳಿಯಕ್ಕೆ ಒಂದು ಇದ್ ಮಾಡಿದ್ರಿ.
ಹೌದು ಹೌದು. ಹಾ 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 ಹಾ
ಮತ್ತೆ ಇದು ವ್ಯಾನ್ ಅಂತ ಹೇಳಿದ್ರಿ, ವ್ಯಾನ್ ಅಲ್ಲಿ ನಾಯಿಗಳಿಗೆ ವಾಸ ಮಾಡಕ್ ವ್ಯಾನ್ಗಳಿದು.
ಹ್ಮ್
ಹಾ, ತೆಗೆದು ನೋಡ್ತೀನಿ ಏನಿದೆ ಅಂತ.
ಹ್ಮ್
ಹಾ ಆ, ನೋಡಿ ವೀಕ್ಷಕರೇ, ನಾನು ತೋರಿಸ್ತಾ ಇದ್ದೀನಿ. ಮಾಮೂಲಿ ಒಂದು ನಾ ನಾರ್ಮಲ್ ವ್ಯಾನ್ ಅನ್ನ ಇವರು ಕನ್ವರ್ಟ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಹಾಸಿಗೆ ಹಾಕಿದ್ದಾರೆ ನಾಯಿಗಳ ಮಲಗಕ್ಕೆ. ಹಾಗೆ ಕೆಳಗಡೆ ಇಲ್ಲಿ ಕ್ಯಾಬಿನ್ ತರನೇ ಇದೆ, ಸಣ್ಣ ಸಣ್ಣ ನಾಯಿಗಳು ಸೈಜು ತಕ್ಕನಾಗಿ ಬೇರೆ ಬೇರೆ ನಾಯಿಗಳು ಸೈಜು ತಕ್ಕನಾಗಿ ಮಲಿಕಳಿ ಅಂತ. ಹಾಗೆ ಇಲ್ಲೊಂದು ಕ್ಯಾಬಿನ್ ಇದೆ. ಈ ಕ್ಯಾಬಿನ್ ಅಲ್ಲಿ ಅವು ನಾಯಿಗಳ ಸೈಜ್ ತಕ್ಕನಾಗಿ ಅವು ಮೇಲ್ಗಡೆ ಮಲಿಕೋದು. ನೋಡಿ, ಮನುಷ್ಯರುಗಳ ಅನುಕೂಲ ಆಗೋ ರೀತಿ ಒಂದು ಹಾಸಿಗೆ ಕೂಡ ಹಾಕಿದ್ದಾರೆ. ಬಹಳ ಅದ್ಭುತವಾಗಿ ಆ, ಒಂದು ಕಾನ್ಸೆಪ್ಟ್ ನ ರೆಡಿ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ ಪರಿಸರ ನೋಡಿ, ಈ ಪರಿಸರ ನೋಡಿ ಮೀನಮ್ಮನವ್ರಿಗೆ ಜಮೀನ್ ತಗೊಳ್ಬೇಕು ಅಂತ ಇಷ್ಟ ಆಯ್ತು. ಹಾಗೆ ನಾಯಿಗಳಿಗೂ ಒಂದು ಸುನ್ ಒಂದು ಒಂದು ಒಳ್ಳೆ ಆರೋಗ್ಯವಾದ ಪರಿಸರ ಅನ್ನೋ ದೃಷ್ಟಿಯಿಂದಾನೇ ಶ್ರೀ ಬೋಬೋ ಆ, ಉಮೇಶ್ ಅವರು ಕೂಡ ಆ, ಈ ಜ- ಸ- ಜಾಗನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಮೀನಮ್ಮನವ್ರಿಗೆ ಆ ಕಾನ್ಸೆಪ್ಟ್ ಇಷ್ಟ ಆಗಿದೆ. ಯಾಕಂದ್ರೆ ಮೀನಮ್ಮನವ್ರಿಗೆ ನಾಯಿಗಳಂದ್ರೆ ಚಿಕ್ಕೂರಿಂದ ಪ್ರೀತಿ. ಅವ್ರ ಹತ್ರನೂ ಒಂದ್ ಏಳು ನಾಯಿಗಳು ಸಾಕ್ತವ್ರು, ಈಗಲೂ ಮೂರ್ನಾಲ್ಕು ನಾಯಿಗಳಿದೆ. ಈ ಎಲ್ಲ ಒಂದು ಇದ್ರಿಂದಾನೇ ಆ, ಈ ಕಾನ್ಸೆಪ್ಟ್ ನಾಯಿ ಬೋರ್ಡಿಂಗ್ ಹಾಸ್ಟೆಲ್ ತುಂಬಾ ಒಂದು ವಿಶ್- ವಿಭಿನ್ನ ಕಾನ್ಸೆಪ್ಟ್ ಅಂತ ಅನಿಸ್ತದೆ. ಸಿಟಿಗಳಲ್ಲಿ ನಾಯಿ ಸಾಕಿರೋರು ಎಲ್ಲರೂ ಒಂದ್ ವಾರ ಹದಿನೈದು ದಿವಸ ಹೊರಗಡೆ ಹೋದವರು ಆ ತರ ಶ್ರೀ ಉಮೇಶ್ ಅವ್ರನ್ನ ಭೇಟಿ ಮಾಡಿ, ಆ ಉಮೇಶ್ ಅವರು ನೋಡಿ ಇಲ್ಲಿ ಒಂದು ಪ್ರಕೃತಿದತ್ತ ವಾತಾವರಣ ಕ್ರಿಯೇಟ್ ಮಾಡ್ತಾರೆ. ತುಂಬಾ ಅದ್ಭುತವಾದ ಕಾನ್ಸೆಪ್ಟ್.
ನಾಯಿಗಳು ಬಂದಾಗ ಹಾಸ್ಟೆಲ್ ಟೈಪು ನಾಯಿಗಳಿಗೆ ಅವ್ರು ಒಂದು ಚಿಕ್ಕದಾಗಿ ಏನೋ ಬಿಲ್ಡಿಂಗ್ ಕಟ್ಕೊಳ್ತಾರೆ, ಅದ್ರಲ್ಲಿ ಮುಂದೆ ಇಲ್ಲಿ ನಾಯಿ ಹಾಸ್ಟೆಲ್ ತರ ಮಾಡ್ತಾರೆ ನಾಯಿಗಳು.
ಹಾ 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 ಅಲ್ಲ, ಈಗ ನಾವೆಲ್ಲ ಮನುಷ್ಯರುಗಳಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅಂತ ಕೇಳಿದೀವಿ. ನಾನು ಇದೇ ಫಸ್ಟ್ ಟೈಮ್ ನಾಯಿಗಳಿಗೆ ಹಾಸ್ಟೆಲ್ ಅಂತ.
ಹ್ಮ್
ಚೂರು ವಿವರಿಸ್ಬೋದಾ?
ಸರ್, ಹೆಂಗ್ ಏನಂದ್ರೆ ಸಿಟಿ ಜನಗಳು ಹೊರಗಡೆ ಹೋದಾಗ ನಾಯಿನ ಅವ್ರಿಗೆ ಯಾರಿಗೂ ಪರಿಚಯ ಇಲ್ದ್ರ ಮನೇಲೂ ಬಿಡಕ್ಕಾಗಲ್ಲ, ಮಕ್ಳು ಇರ್ತಾರೆ, ಕಚ್ಚುತ್ತೆ ಅಂತ ಅವ್ರಿಗೂ ಭಯ ಇರುತ್ತೆ.
ಹಾ ನಿಜ.
ಅವ್ರು ಏನ್ ಮಾಡ್ತಾರೆ, ಈ ಬೋಬೋ ಉಮೇಶ್ ಅಂತ ಇದಾರಲ್ಲ ಅವ್ರ ಹತ್ರ ತಂದ್ ಬಿಡ್ತಾರೆ.
ಹಾ
ಅಲ್ಲೂ ಸಿಟಿಲೂ ಇದೆ ಅವ್ರದ್ದು, ಮತ್ತೆ ಇಲ್ಲಿ ವಾತಾವರಣ ನೋಡಿ ಅವ್ರಿಗೆ ತುಂಬಾ ಇಷ್ಟ ಆಗಿ ಬಾಡಿಗೆ ತಗೊಂಡಿದ್ದಾರೆ.
ಹಾ ಓಕೆ ಓಕೆ ಓಕೆ
ಸ್ವಿಮ್ಮಿಂಗ್ ಪೂಲ್ ಮತ್ತೆ ಇದನ್ನ. ಆಮೇಲೆ ಸ್ವಿಮ್ಮಿಂಗ್ ಮೊದ್ಲೇ ಹೇಳಿದೀನಿ, ನಾಯಿಗಳು ಬರ್ತಾ ಇದ್ದು ಸ್ವಿಮ್ಮಿಂಗ್ ಮಾಡ್ತಾ ಇದ್ವು, ಆಮೇಲೆ ಇಲ್ಲಿ ಒಣಗಿಸ್ತಾ ಇದ್ದು.
ಅಲ್ಲ, ಅಂದಾಜು ಎಷ್ಟು ನಾಯಿಗಳು ಅವರು?
ಅವ್ರ ಹತ್ರ
ಹಾ ಹಾ ಅಲ್ಲ, ಇಲ್ಲಿಗೆ ನೀವು ಬಂದಾಗ ನಿಮ್ ಕ ನಿಮ್ಮಲ್ಲಿ ತೋಟಕ್ಕೆ ಬಂದಾಗ ಎಷ್ಟು ನಾಯಿಗಳು ಇರ್ತವೆ? ನಿಮ್ಗೂ ನಾಯಿಗಳಂದ್ರೆ ಬಹಳ ಪ್ರೀತಿ ಅಂತ ಹೇಳಿದ್ರಿ, ಸ್ವಲ್ಪ ಅದು ವಿವರಗಳು ಹೇಳ್ಬೋದಾ ಅಂದಾಜು ಯಾವ ತರ?
ಹೌದು ಹೌದು, ಇನ್ನು ನಾಯಿಗಳು ಇಲ್ಲಿ ಬಂದಿಲ್ಲ, ಇನ್ನೂ ರೆಡಿ ಆಗಿಲ್ಲ.
ಹಾ
ಸ್ವಿಮ್ಮಿಂಗ್ ಮಾತ್ರ ಬರ್ತಾ ಇದ್ವು, ಇಲ್ಲಿ ಒಣಗ್ಸಕ್ಕೆ ಇಲ್ಲಿ ಕರ್ಕೊಂಡ್ ಬರ್ತಾ ಇದ್ರು.
ಹಾ ಹಾ ಒಟ್ನಲ್ಲಿ ಈಗ ಇದು ಈ ಪ್ಲಾನ್ ರೆಡಿ ಆಗ್ತಾ ಇರೋದೇ ನಾಯಿ ಹಾಸ್ಟ್ಲು.
ಹೌದು ಹೌದು ಹೌದು.
ಅದರಲ್ಲಿ ಅವರು ಸ್ವಿಮ್ಮಿಂಗ್ ಮಾಡಿದ.
ಬೋರ್ಡಿಂಗ್, ನಾಯಿ ಬೋರ್ಡಿಂಗ್
ಹಾ, ಈ ಎಷ್ಟು ಅಂದಾಜು ನಿಮ್ ಪ್ರಕಾರ ಒಂದ್ ಇಪ್ಪತ್ತು ಹತ್ತು ಆ ತರ ಬರ್ಬೋದಾ?
ಇದೆ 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 ಅವ್ರ ಹತ್ರ ಇದೆ.
ಹಾ ಇದು.
ಈಗ ನಾಯಿಗಳಿಗೆ ಸ್ವಿಮ್ಮಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ, ಒಂಚೂರು ಹೇಳ್ಬೋದಾ?
ಹಾ, ಏನು ಅಂದ್ರೆ ಸಿಟಿಯಿಂದ ನಾಯಿಗಳು ಪಾಪ ಬೇಸಿಗೆಲಿ ಆ ಸ್ನಾನ ಮಾಡ್ಸಕ್ ಕರ್ಕೊಂಡ್ ಬರ್ತಾರೆ, ಇಲ್ಲಿ ಸ್ವಿಮ್ಮಿಂಗ್ ಮಾಡ್ತಾರೆ.
ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಇದೆ. ಹಾ ಹಾ ಹಾ
ಈ ಸ್ವಿಮ್ಮಿಂಗ್ ಪೂಲು ಎರಡು ತರದ ಹೆಲ್ಪ್ ಇದೆ ನನ್ಗೆ.
ಹಾ ಹಾ
ಇದು ನೀರನ್ನ ತೋಟಕ್ಕೂ ಬಿಡ್ತೀವಿ, ವಾಶ ಮಾಡುವಾಗ ತೋಟಕ್ಕೂ ಬಿಡ್ತೀವಿ ನೀರು.
ಓಕೆ ಹಾ ಓಕೆ current.
ಯಾಕಂದ್ರೆ ಇಲ್ಲಿ three hours Current.
Okay
ಆಮೇಲೆ ಅವ್ರು ಬಂದು ನಾಯಿನ ಕೆಳಗಡೆ ಕರ್ಕೊಂಡು ಹೋಗಿ ಒಣಗಿಸ್ತಾರೆ. ಎರಡ್ ಸಾವಿರ ರೂಪಾಯಿ ಬಾಡಿಗೆ.
okay ಓಕೆ ಅಂದ್ರೆ ಈಗ ಇಲ್ಲಿ ಒಂದು ಎರಡು ಅನುಕೂಲ ನಿಮ್ಗೆ, ಒಂದು ತೊಟ್ಟಿ ತರ ಆಯ್ತು, ಒಂದ್ ನೀರನ್ನ ಗ- ಇದ್ದಾಗೆಲ್ಲ ಶೇಖರಣೆ ಮಾಡ್ಕೊಳ್ತೀರಿ.
ಹಾ ಹ್ಮ್ ಹೌದು.
ಆಮೇಲೆ ಒಂದೇ ಸತಿ ಒಂದೇ ಪ್ರದೇಶದಲ್ಲಿ, ಯಾಕೆ ಎತ್ತರ ಪ್ರದೇಶದಲ್ಲಿ ಇರೋದ್ರಿಂದ ನೀರ್ ಸ್ಟೋರ್ ಆದಂಗ ಆಯ್ತು, ದೊಡ್ಡ ಟ್ಯಾಂಕ್ ಆದಂಗ ಆಯ್ತು.
ಪೈಪ್ ಪೈಪ್ ಕೊಟ್ಟು ನಾವು ತೆಂಗಿನ ಮರಗಳಿಗೆಲ್ಲ ಬಿಟ್ಕೊಳ್ತೀವಿ ಈ ನೀರನ್ನೇ.
ಮತ್ತೆ ಹಾ ಹಾ ಮತ್ತೆ ಈಗ ನಾಯಿಗಳು ಏನ್ ಸಿಟಿಗಳಿಂದ ನಾಯಿ ಬರ್ತವೆ, ಆ ಒಂದ್ ಒಂದ್ ಸತಿಗೆ ಒಂದ್ ಹತ್ತು ಹದಿನೈದು ಇರ್ತಾವ?
ಇಲ್ಲ ಇಲ್ಲ, ಎರಡು ಮೂರು ಆ ಥರ.
ಹಾ ಎರಡು ಮೂರು ನಾಯಿಗಳಿರ್ತವೆ. ಆ ಬೇಸಿಗೆಗಳಲ್ಲಿ ಅವಕ್ಕೆ ನ್ಯಾಚುರಲ್ ಆಗಿ ಒಂದು ಸ್ನಾನ ಮಾಡ್ಬೇಕು ಅನ್ನಂಗೆ ಆಗಲ್ಲ.
ಹೌದು.
ಈ ಇದ್ರೊಳಗಡೆ ಸ್ವಿಮ್ ಮಾಡ್ತವೆ. ಆ ನೀರು ಸ್ವಿಮ್ ಮಾಡಿದ್ಮೇಲೆ ನೀರ್ನ ತಿರ್ಗಾ ಕೆಳಗಡೆ ಬಿಡ್ತೀರಿ, ತಿರ್ಗಾ ಒಂದ್ ಹೊಸದಾಗಿ ನೀರು ಯೂಸ್ ಮಾಡ್ತೀರಿ.
ನೀರು ತೊಳೆದ್ಬಿಟ್ಟು ನೀರು ತುಂಬಿಸ್ತೀವಿ, ಬ್ಲೀಚಿಂಗ್ ಹಾಕ್ತೀವಿ.
ಹಾ ಅಂದ್ರೆ ರೀಸೈಕಲಿಂಗ್ ಆಯ್ತು, ಎರಡು ಆಯ್ತು, ಬ್ಲೀಚಿಂಗ್ ಹಾಕ್ತೀರಿ.
ಹ್ಮ್ ಹಾಕ್ತೀವಿ.
ಬಹಳ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಆ ಕೆಳಗಡೆ ಒಂದು ನಾಯಿ ಬೋರ್ಡಿಂಗ್ ಹಾಸ್ಟೆಲ್, ಅದೊಂದು ಒಳ್ಳೆ ಕಾನ್ಸೆಪ್ಟ್, ಅದಕ್ಕೆ ತಕ್ಕನಾಗಿ ಇಲ್ಲಿ ಒಂದು ಪೂರಕವಾದ ವಾತಾವರಣ ಕ್ರಿಯೇಟ್ ಮಾಡಿದಿರಿ. ನೋಡಿ ವೀಕ್ಷಕರೇ, ನಿಜವಾಗ್ಲೂ ಈ ಒಂದು ಇವರು ವಿರಾಜಪೇಟೆ ಹತ್ರದವರು, ಕಾನೂರು ಹತ್ರದ ಹೇಳಿದ ಇವ್ರು ನಿಮ್ಮ ನಿಮ್ಮೂರು ಆ ಬೆಕ್ಕೆ ಸುಡ್ಲವ್ರು ಹಳ್ಳಿಯವರು.
ಬೆಕ್ಕೆ ಸುಡ್ಲೂರು, ಬೆಕ್ಕೆ ಸುಡ್ಲೂರು, ಬೆಕ್ಕೆ ಸುಡ್ಲೂರು,
ಆ ಒಂದು ಮಲೆನಾಡು ಅಂತ ಕೋ- ಕೂರ್ಗ್ ಅಂತ ಒಂದು ತಂಪಲ್ಲಿ ಬೆಳೆದಿ ಸೇಮ್ ಚಿಕ್ಕಳ್ಳಿ ಅದೇ ತರ ಒಂದು ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ.
ಚಿಕ್ಕ ಹಳ್ಳಿ ಅದು.
ಆ ನಿಜವಾಗ್ಲೂ ಆ ಒಂದು ತಾಯಿ ಪ್ರೀತಿ ಇರೋದಕ್ಕೆ ಇಷ್ಟೆಲ್ಲ.
ಇದು ಇದು ಮೆಣಸು.
ಇಲ್ಲ ಮೆಣಸು ಇರ್ಬೋದು, ಪ್ರತಿಯೊಂದು ಇರ್ಬೋದು, ಎಲ್ಲ ಒಂದು ತೆಂಗು ಕೂಡ ಅಷ್ಟೇ ಚೆನ್ನಾಗಿದೆ. ಮತ್ತೆ ಈ ನಾಯಿಗಳಿಗೆ ಒಂದು ವಿಶೇಷವಾಗಿ ಒಂದು ಈ ಸೌಲಭ್ಯ ಮಾಡಕ್ಕೆ ಅವರು ಒಂದು ಅವಕಾಶ ಕೊಟ್ಟಿದ್ದಾರಲ್ಲ, ಅದು ಗ್ರೇಟ್ ಅನ್ಸ್ತದೆ. ಎಲ್ರ ಪರವಾಗಿ ಅವ್ರಿಗೊಂದು ತುಂಬ ಹೃದಯ thanks ಹೇಳ್ತೀನಿ. ನಮಸ್ತೆ ಅಮ್ಮ. ನಮಸ್ತೆ.
ನಮಸ್ತೆ.